ಕೋಲಾರದಲ್ಲಿ ಮೊದಲು ಕಟಾರಿಪಾಳ್ಯದಲ್ಲಿ 200 ರೂಪಾಯಿ ಬಾಡಿಗೆ ಮನೆಯಲ್ಲಿ ಈ ಮನೆ ಇತ್ತು. ನಾವು ಹೊಸದಾಗಿ ಒಂದು ಕೋಲಾರ ನಗರಕ್ಕೆ ಫಸ್ಟಲ್ಲಿ ಬಂದಾಗ ಈ ಮನೆಯಲ್ಲಿ ನಾವು ಕ್ಲಾಸಸ್ಗೆ ಬರ್ತಾಯಿದ್ವಿ. ಈ ಮನೆಯಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಗೊತ್ತಿಲ್ಲ ಸರ್, ತಲೆ ಕೆಡಿಸ್ಕೊಳಕ್ಕಾಗಲ್ಲ ಸರ್ ನಂದು. ನೀವು
ಈ ಮನೆಯಲ್ಲೇ ನಾವು ಯೋಗ ಮಾಡಿದ್ದೀವಿ, ಮೆಡಿಟೇಷನ್, ಪರಮಾತ್ಮನ ಧ್ಯಾನ ಮಾಡಿದ್ದೀವಿ. ಪರಮಾತ್ಮನ ವಿಶೇಷವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ರಾಜಯೋಗಿಗಳು ಬಂದೋಗಿದ್ದಾರೆ. ಅದರಿಂದ ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಅಷ್ಟೇ.
ಪರವಾಗಿಲ್ಲ, ಏನಂತ ಏನು ಕೆಟ್ಟದಾಗೇನಿಲ್ಲ ಮನೆ.
ವಾತಾವರಣ ಚೆನ್ನಾಗಿದೆ,
ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಇಲ್ಲೇ ಹಾಲ್ನಲ್ಲೇ ನಮ್ಮಲ್ಲಿ ಸಿಸ್ಟರ್ಸು ಕ್ಲಾಸಸ್ ಮಾಡ್ತಾಯಿದ್ರು. ನಾವು ಆ ಕಡೆ ಅರಳಿಪೇಟೆಯಿಂದ ಬಂದು ಇಲ್ಲಿ ಕೂತ್ಕೊಂಡು ಭಗವಂತನ ಮಹಾವಾಕ್ಯ ಎಲ್ಲ ಕೇಳ್ತಾ ಇದ್ವಿ, ಯೋಗ ಎಲ್ಲ ಮಾಡ್ತಾಯಿದ್ವಿ. ಮೇಲೆ ಹಾಲ್ನಲ್ಲಿ ರಾಖಿ ಪ್ರೋಗ್ರಾಮ್ ನಡೀತಾ ಇತ್ತು, ರಕ್ಷಾಬಂಧನ್. ರಕ್ಷಾಬಂಧನದಲ್ಲಿ ಸುಮಾರು DC ಕೂಡ ಎಲ್ಲ ಬರೋರು ಇಲ್ಲಿ. ನಮ್ಮಲ್ಲಿ ಮೌಂಟ್ ಅಬೂನಿಂದ ದಾದಿ ಹೃದಯ ಪುಷ್ಪಾಜಿ, ಹೃದಯ ಮೋಹಿನಿಜಿ ಅವರೆಲ್ಲ ಬಂದಿದ್ದಾರೆ. ಇಲ್ಲಿ ತುಂಬ ದೊಡ್ಡ ದೊಡ್ಡ ಸೀನಿಯರ್ ಸಿಸ್ಟರ್ಸ್ ಎಲ್ಲ ಇದ್ದು ಇಲ್ಲಿ ಯೋಗ, ಜ್ಞಾನ, ಧ್ಯಾನ ಎಲ್ಲ ಮಾಡಿ ಹೋಗಿದ್ದಾರೆ. ಅದಕ್ಕೆ ಹೇಳಿದೆ ಅಷ್ಟೇ.
ಈಗ ಏನಾಗಿದೆ, ಪ್ರೊಸೀಜರ್ಸ್ ಚೇಂಜ್ ಮಾಡತಕ್ಕಂಥದ್ದು ಈ
ಈ ರೋಡಲ್ಲಿ ನಾವು ಎಲ್ಲ ನಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ಒಂದು ಭಜನೆ ಮಂದಿರ ಇದೆ. ಹತ್ತಿರದಲ್ಲೇ ಧರ್ಮಾಯ ಸ್ವಾಮಿ ದೇವಸ್ಥಾನ. ಇದನ್ನು ಕರ್ಗದ ದೇವಸ್ಥಾನ ಅಂತಲೂ ಕರೀತಾರೆ. ಇಲ್ಲಿ ಭಜನೆ ಇದೆಲ್ಲ ನಡೀತಾ ಇದೆ. ಇದು ಕಟಾರಿಪಾಳ್ಯ. ಈ ಕಟಾರಿಪಾಳ್ಯದಲ್ಲಿ ಈ ದೇವಸ್ಥಾನ ಇದೆ. ಇಲ್ಲಿಗೆ ಸ್ವಲ್ಪ ದೂರದಲ್ಲೇನೆ ಮೊದಲು ಸೆಂಟರ್ ಇದ್ದಿದ್ದು.
ಅಪ್ಪ, ನನಗೊಂದು ನಮ್ಮ ಗುರುಗಳೊಂದು ಫೋಟೋ ತೆಗೆಯಪ್ಪ. ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಬನ್ನಿ ನೀವು ಒಂದು ನಿಮಿಷ. ಆಮೇಲೆ ತೆಗೆಯುತ್ತೆ. ನಾನು ಕಾಲ್ ಮಾಡಿ ಗೊತ್ತಾಗ್ಬಿಡ್ತದೆ. ಅದು ನಿಮ್ಮ ನಂಬರ್ ಇಲ್ಲಿ ನಾನು ಈ ಕಡೆ ಬನ್ನಿ. ಆ ನಗರದಲ್ಲಿ 1871ರಲ್ಲಿ ಶ್ರೀ ತುಳಸಿ ರಾಮದಾಸರು ಹಸ್ತಕ್ಷೇಪದಿಂದ ಈ ಭಜನಾ ಮಂದಿರವನ್ನು ಸ್ಥಾಪಿಸಲ್ಪಟ್ಟಿದೆ.
ಸ್ಥಾಪಿಸಲ್ಪಟ್ಟಿದೆ. ಈ ಭಜನೆ ಮಂದಿರಕ್ಕೆ ಭಾರ್ಗವವಾಸರ ಭಜನೆ ಮಂದಿರ ಎಂದು ನಾಮಾಂಕರಣ ಮಾಡಲಾಗಿದೆ. 1871ರಿಂದ ಸತತವಾಗಿ 2024ರವರೆಗೂ ನಡೀತಾ ಬಂದಿದೆ. ಇನ್ನು ಮುಂದೆನೂ ನಡೀತಾನೆ ಇರುತ್ತೆ. ಪ್ರತಿ ಶುಕ್ರವಾರ ಇಲ್ಲಿ ವಿಶೇಷವಾದ ಭಜನೆ ಕೈಂಕರ್ಯಗಳನ್ನು ನೆರವೇರಿಸುತ್ತೇವೆ. ಧನುರ್ಮಾಸದಲ್ಲಿ ಒಂದು ತಿಂಗಳ ಕಾಲ ಎಲ್ಲ ಮಕ್ಕಳ ಸಮೂಹದಲ್ಲಿ ನಾವು ಭಜನೆಯನ್ನು ಬೆಳಿಗ್ಗೆ 5ರಿಂದ 7 ಗಂಟೆವರೆಗೂ ಮಾಡುತ್ತೇವೆ. ಮತ್ತು ದೀಪಾವಳಿಯಲ್ಲಿ ಆಚರಣೆಯನ್ನು ಮಾಡುತ್ತೇವೆ. ಹಾಗೂ ಗಣೇಶನ ವ್ರತದಲ್ಲೂ ಸಹ ಇಲ್ಲಿ ಒಂದು ಭಜನೆ ಮತ್ತೊಂದು ಕಾರ್ಯಗಳು ಇರುತ್ತೆ. ಶ್ರಾವಣ ಶನಿವಾರಗಳಲ್ಲೂ ಸಹ ಈ ಭಜನೆ ಮಂದಿರದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಸೂಪರ್.
ಮಕ್ಕಳು ದೊಡ್ಡ
ಓಂ ಶಾಂತಿ.
ಓಂ ಶಾಂತಿ.
ಈ ಒಂದು ದೇವಸ್ಥಾನದ ಮುಖ್ಯಸ್ಥರಾಗಿರ್ತಕ್ಕಂತಹ ಮುನಿ ವೆಂಕಟೇಶ್ ಅಣ್ಣನವರು ಇದ್ದಾರೆ. ಅವರು ಕೂಡ ಇವಾಗ ಈಶ್ವರಿಯ ಜ್ಞಾನವನ್ನು ಕಟಾರಿಪಾಳ್ಯದಲ್ಲಿ ಶರಣರ ಶಿವಯೋಗದಿಂದ ಕೇಳ್ತಾ ಇದ್ದಾರೆ. ರೆಗ್ಯುಲರ್ ಆಗಿ, ಪಂಕ್ಚುಯಲ್ ಆಗಿ ಈಗ ಭಗವಂತನ ಮಹಾವಾಕ್ಯಗಳನ್ನು ಕೇಳ್ತಾ ಇದ್ದಾರೆ. ಅವರ ಅನುಭವವನ್ನು ನಾವೆಲ್ಲರೂ ಕೇಳೋಣ.
ಈ ಕಟಾರಪಾಳ್ಯದಲ್ಲಿ ನಾವು ಭಜನೆ ಮನೆಯವರೆಂದೇ ನಮ್ಮನ್ನು ಹೆಸರಿಸಲಾಗಿದೆ. ಈ ಭಜನೆ ಮನೆಯವರನ್ನು ಹೆಸರಿಸಿದ ನಂತರ ನಾವು ಈ ಭಜನೆ ಮಂದಿರದ ಕೈಂಕರ್ಯಗಳಲ್ಲಿ ಭಾಗವಹಿಸುತ್ತೇವೆ.
Very good.
ಪ್ರತಿ ಶುಕ್ರವಾರ ತುಂಬ ಶ್ರದ್ಧಾಭಕ್ತಿಯಿಂದ ಶ್ರೀನಿವಾಸನ ಸೇವೆಯನ್ನು ಮಾಡುತ್ತೇವೆ ಮತ್ತು ದ್ರೌಪದಮ್ಮ ಧರ್ಮರಾಯರ ಸೇವೆಯನ್ನು ಸಹ ಶುಕ್ರವಾರ ಮಂಗಳವಾರ ತುಂಬ ಹೆಣ್ಣು ಮಕ್ಕಳೆಲ್ಲ ಬಂದು ಇಲ್ಲಿ ಇದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಆಶೀರ್ವಾದವನ್ನು ಪಡೆದು ಹೋಗುವಂಥ ಈ ಒಂದು ಕಟಾರಪಾಳ್ಯದ ಸ್ಥಳದಲ್ಲಿ ನಾವು ಈ ಕಟಾರಪಾಳ್ಯದಲ್ಲಿ ನೆಲೆಸಿರುವ ದ್ರೌಪದಮ್ಮ ಧರ್ಮರಾಯರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳಲು ಸಾಧ್ಯವಾಗುತ್ತಿದೆ.
ಈ ಜ್ಞಾನಕ್ಕೆ ಬಂದ ಮೇಲೆ ನಿಮಗೆ ಈಶ್ವರ್
ಇದಕ್ಕೆ ಬಂದ ಮೇಲೆ ನಾನು ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯಕ್ಕೆ ನಾನು 21-3-2024ರಲ್ಲಿ ವಿದ್ಯಾಮಣಿ ಅನ್ನೋ ಒಬ್ಬರು ಪ್ರವಚನಕಾರರ ಒಂದು ಭಾಷಣದಲ್ಲಿ ನಾನು ಪ್ರಭಾವಿತನಾಗಿ ಈಗ ನಾನು ಈ ಸಂಸ್ಥೆಯಲ್ಲಿ ನನಗೆ 2-3 ಮುಖ್ಯ ವಿಷಯಗಳನ್ನು ತಿಳಿಯಲು ಇಷ್ಟಪಡುತ್ತೇನೆ.
ಶಿವಮಣಿ, ಶಿವಮಣಿ, ಶಿವಮಣಿ.
ಆತ್ಮ, ಪರಮಾತ್ಮ, ಶರೀರ. ಈ ಮೂರರಲ್ಲಿ ಆತ್ಮ ಪರಮಾತ್ಮ ಜೊತೆಯಲ್ಲಿ ಆತ್ಮ ಮತ್ತು ಶರೀರ ಇದ್ದರೆ ಮನುಷ್ಯನು ಆತನ ಒಂದು ಉನ್ನತ ಸ್ಥಾನವನ್ನು ಪಡೆಯುತ್ತಾನೆ. ಶರೀರವೇ ಬೇರೆಯಾಗಿ ಆತ್ಮವೇ ಬೇರೆ ಆದರೆ ಆತ್ಮ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಅದು ಹರಿದಾಡುತ್ತಿರುತ್ತೆ. ಶರೀರ ನಶ್ವರವಾಗಿ ಭೂಮಿಯಲ್ಲಿ ಹೋಗುವುದು ಸಾಧ್ಯ. ಆದರೆ ಪರಮಾತ್ಮನು ಒಬ್ಬನೇ ಎಂದು ನಾವು ಇಲ್ಲಿ ಹೇಳ್ಬೇಕಾದ್ರೆ ಸರ್ವಂತರ್ಯಾಮಿಗಿರುವಂಥ ಪರಮಾತ್ಮನನ್ನು ನಾವು ಪೂಜಿಸುವುದು ನಮ್ಮ ಇದು. ಮತ್ತೆ ಈ ಈಶ್ವರಿ ಬ್ರಹ್ಮಕುಮಾರಿ ಸಮಾಜಕ್ಕೆ ಮೊದಲಿಗರಾದಂಥ ಬ್ರಹ್ಮ ಸ್ವಾಮಿಗಳು,
ಬ್ರಹ್ಮ ಬಾಬಾ, ಬ್ರಹ್ಮ ಬಾಬಾ,
ಬ್ರಹ್ಮಾನಂದ ಗುರುಗಳು,
ಬ್ರಹ್ಮ ಬಾಬಾ,
ಆ ಬ್ರಹ್ಮ ಬಾಬಾ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆ ಉಜ್ಜೀರ್ಣವಾಗುತ್ತಿದೆ. ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಸೇರಿ ನಾವು ಇಲ್ಲಿ ಪ್ರತಿ ದಿವಸನೂ ನಾವು ಪ್ರವಚನಗಳನ್ನು ನಡೆಸ್ತಾ ಇದ್ದೇವೆ. ನಮಗೆ ಮಾರ್ಗದರ್ಶನ ನೀಡುತ್ತಿರುವ ನಾರಾಯಣ್ ಬೈಯವರಿಗೂ ಸಹ ನಾವು ಇಲ್ಲಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ.
ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ.